ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತನ ಪ್ರೇಮ ಹೇಗೆ ನಿರ್ಮಾಣವಾಗುತ್ತದೆಂಬುದನ್ನು ನೋಡಬೇಕು. ಸಂತರ ದರ್ಶನವಾಗಿತು, ಆದರೆ ಅವರ ಅಕ್ಕಪಕ್ಕದ ಜನರನ್ನು ನೋಡಿದರೆ ಅವರು ಕೆಟ್ಟವರಾಗಿ ಕಾಣಿಸುತ್ತಾರೆ. ನಾವು ಆಸ್ಪತ್ರೆ ನೋಡಲು ಹೋದರೆ ಅಲ್ಲಿ ನಿರೋಗಿ ಜನರು ಕಾಣಿಸುವುದು ಹೇಗೆ ಶಕ್ಯ? ನಮ್ಮ ಪ್ರಪಂಚದ ತೊಂದರೆಗಳನ್ನು ಸಂತರು ದೂರ ಮಾಡಬೇಕೆಂದು ಅನ್ನುವುದು ತಪ್ಪಾಗುವುದಿಲ್ಲವೇ? ಅದನ್ನು ದೂರ ಮಾಡುವುದಕ್ಕಾಗಿ ಪ್ರಾಪಂಚಿಕರ ಕಡೆಗೆ ಹೋಗಬೇಕು, ಸಂತರ ಕಡೆಗೆ ಹೋಗಬಾರದು. ವೇದನೆ ಕಡಿಮೆಯಾಗಬೇಕೆಂದು ರಾಮ ರಾಮ ಅಂದರೆ ಅದೇನು ವ್ಯರ್ಥ ಹೋಗುವುದಿಲ್ಲ. ಸತ್ಪುರುಷರ ಅತ್ಯಂತ ದೊಡ್ಡ ಉಪಕಾರವೆಂದರೆ ರೋಗದ ನಿಧಾನವು ಏನು ಇರುತ್ತದೆ ಎಂಬುದನ್ನು ಅವರು ಶೋಧಿಸಿ ತೆಗೆದರು. ನಮಗೆ ಅಪೇಕ್ಷೆಯ ರೋಗವಾಗಿರುತ್ತದೆ. ಎಲ್ಲಿ ಅಪೇಕ್ಷೆ ಉಪೇಕ್ಷೆಗಳು ಇರುತ್ತವೆಯೋ ಅಲ್ಲಿ ನಿಶ್ಚಿತವಾಗಿಯೂ ಸಮಾಧಾನ ಇರುವುದಿಲ್ಲ. ನಮ್ಮ ಭಜನೆ ಪೂಜೆಗಳ ಉದ್ದೇಶ ಏನಿರುತ್ತದೆ ಎಂಬುದನ್ನು ತಿಳಿದುಕೊಂಡು ನಾವು ಅದನ್ನು ಮಾಡಬೇಕು. ಇಂದು ಭಗವಂತ ಬೇಕೆಂದು ಅನ್ನುವ ಜನರು ಬಹಳ ಕಡಿಮೆ ಇರುತ್ತಾರೆ. ಹಾಗೂ ಯಾರಿಗೆ ಭಗವಂತ ಬೇಕಾಗಿರುತ್ತಾನೆಯೋ ಅವನಿಗೆ ಭಗವಂತನು ಪ್ರಪಂಚಕ್ಕಾಗಿ ಬೇಕಾಗಿರುತ್ತಾನೆ. ಭಗವಂತನು ಭಗವಂತನಿಗಾಗಿ ಬೇಕಾಗಿರುವುದಿಲ್ಲ. ಯಾರಿಗೆ ಭಗವಂತನಿಗಾಗಿಯೇ ಭಗವಂತನು ಬೇಕಾಗಿರುತ್ತಾನೋ ಅವರಿಗೆ ನಿಶ್ಚಿತವಾಗಿಯೂ ಸಮಾಧಾನ ಪ್ರಾಪ್ತವಾಗುತ್ತದೆ. ಅದಕ್ಕಾಗಿ ಬೇರೆ ಯಾವುದರ ಕರಾರು ಇರುವುದಿಲ್ಲ. ಅದಕ್ಕೆ ವಯಸ್ಸಿನ ಮರ್ಯಾದೆ ಇರುವುದಿಲ್ಲ. ವಿದ್ಯೆಯ, ಬುದ್ಧಿಯ, ದುಡ್ಡಿನ ಅಥವಾ ಬೇರೆ ಯಾವುದರ ಮರ್ಯಾದೆಯೂ ಇರುವುದಿಲ್ಲ. ಕೇವಲ ತಳಮಳದ ಮರ್ಯಾದೆ ಇರುತ್ತದೆ. ನಿಜವಾಗಿಯೂ ಪರಮಾರ್ಥವು ಅನುಮಾನದ್ದಿರುವುದಿಲ್ಲ.
ನಾವು ಕೇವಲ ಮಾತನಾಡುತ್ತೇವೆ, ಕೃತಿಯೇನೂ ಮಾಡುವುದಿಲ್ಲ. ಆದ್ದರಿಂದ ಅದು ಸಾಮರ್ಥ್ಯದ ಕಕ್ಷೆಯ ಆಚೆಗೆ ಇರುತ್ತದೆ ಎಂದು ನಮಗೆ ಅನಿಸುತ್ತದೆ. ಮಾಡದೇ ಇರುವುದಕ್ಕೆ ಅನೇಕ ನೆಪ ಹೇಳಲು ಬರುತ್ತದೆ. ಭಗವಂತನು ಅರ್ಜುನನಿಗೆ ಯುದ್ಧ ಮಾಡಲು ಹೇಳಿದನು. ಅರ್ಜುನನು ನೆಪ ಹೇಳತೊಡಗಿದನು. ಭಗವಂತನಿಗೆ ಬಹಳ ಕೆಡಕೆನಿಸಿತು. ದೇಹ ಬುದ್ಧಿಯಿಂದ, ಅಭಿಮಾನದಿಂದ ಭಗವಂತನ ಆಜ್ಞೆಗೆ ನೆಪ ಬರುತ್ತದೆ. ನಮಗೆ ವ್ಯವಹಾರದಲ್ಲಿ ನೆಪ ಹೇಳುವ ರೂಢಿಯು ಬಹಳವಾಗಿರುತ್ತದೆ. ಪ್ರಯಾಗದಲ್ಲಿ ಮಗಳಿಗೆ ಕಾಯಿಲೆಯಾಗಿದ್ದರೆ ತಂದೆಯು ಅಲ್ಲಿಗೆ ಕೂಡಲೇ ಹೋಗುತ್ತಾನೆ ಹಾಗೂ ಕಾಶಿಗೆ ಹೋಗುವುದಕ್ಕೆ ಯೋಗವಿಲ್ಲ ಎನ್ನುತ್ತಾನೆ. ಆಜ್ಞೆಯ ವಿಷಯದಲ್ಲಿ ನೆಪ ಹೇಳುವುದು ಬಹಳ ದೊಡ್ಡ ಪಾಪವಾಗಿರುತ್ತದೆ. ಒಬ್ಬ ಸಾಹುಕಾರನಿಗೆ ನಿನ್ನ ಹತ್ತಿರವಿದ್ದದ್ದನ್ನು ಕೊಟ್ಟು ಬಿಡು ಎಂದು ಅಂದರೆ ಅವನು ಒಂದು ವೇಳೆ ಕೊಟ್ಟು ಬಿಡಲೂಬಹುದು. ಆದರೆ ನಾನು ಕೊಟ್ಟಿರುತ್ತೇನೆ, ನಾನು ಕೊಟ್ಟಿರುತ್ತೇನೆ ಎಂಬ ನೆನಪು ಮಾತ್ರ ಹೋಗುವುದಿಲ್ಲ. ಯಾರು ಕೊಡಲು ಹೇಳಿರುತ್ತಾನೋ ಅವನೇ ದಾತ ಇರುತ್ತಾನೆ ಎಂಬುದನ್ನು ಅವನು ಮರೆಯುತ್ತಾನೆ. ಅಂದರೆ ಯಾರು ಕೊಡಲು ಹೇಳುವ ಮೂಲಕ ಆತನನ್ನು ದಾನಿಯನ್ನಾಗಿ ಮಾಡಿರುತ್ತಾನೋ ಆತನೇ ದಾತನಿರುತ್ತಾನೆ. ವ್ಯಾಪಾರಿಗೆ ವ್ಯಾಪಾರದ ಸ್ವಪ್ನಗಳೇ ಬೀಳುತ್ತವೆ. ಅದರಂತೆ ನಾವು ಯಾರ ಸಹವಾಸ ಮಾಡುತ್ತೇವೆಯೋ ಅವರ ಬಗ್ಗೆ ಪ್ರೇಮ ಉಂಟಾಗುತ್ತದೆ. ಭಗವಂತನ ವಿಷಯದಲ್ಲಿ ಪ್ರೇಮ ಹೇಗೆ ನಿರ್ಮಾಣವಾದೀತು ಎಂಬುದನ್ನು ನೋಡಬೇಕು. ಸಹವಾಸದಿಂದ, ನಿಶ್ಚಯದಿಂದ ಅಥವಾ ಮಮತ್ವ ಭಾವನೆಯನ್ನು ಬಿಡುವುದರಿಂದ ಭಗವಂತನ ಪ್ರೇಮ ಉಂಟಾಗುತ್ತದೆ. ಬಹಳಷ್ಟು ದಿವಸ ಒಂದು ಮನೆಯಲ್ಲಿ ಇರುವುದರಿಂದ ಆ ಮನೆಯ ವಿಷಯದಲ್ಲಿ ನಮಗೆ ಪ್ರೇಮವು ಉಂಟಾಗುವುದಿಲ್ಲವೇ? ಮುಂಬಯಿಯಲ್ಲಿ ಮನೆ ಇರುವವರಿಗೆ ಮುಂಬಯಿಯು ಹಿಡಿಸುತ್ತದೆ. ಇದಕ್ಕೆ ಸಹವಾಸವು ಕಾರಣವಾಗಿರುತ್ತದೆ. ಗಾಂಜಾ ಸೇದುವಾಗ ಮೊದಲು ಓಕರಿಕೆ ಬಂದರೂ ಅಭ್ಯಾಸದಿಂದ ಅದರ ಬಗ್ಗೆ ಪ್ರೇಮ ಬರಲು ಶಕ್ಯವಿದೆ. ಒಪ್ಪಿಗೆ ಇಲ್ಲದ ಹುಡುಗನೊಂದಿಗೆ ಮದುವೆಯಾದರೂ ಹುಡುಗಿಯು ಅವನ ಮೇಲೆ ನಿಶ್ಚಯದಿಂದ ಪ್ರೇಮ ಮಾಡಲು ಕಲಿಯುತ್ತಾಳೆ. ಆದ್ದರಿಂದ ಪ್ರೇಮವು ನಿಶ್ಚಯದಿಂದ ಬರಲು ಶಕ್ಯವಿದೆ. ರಾಮನು ನಮ್ಮ ಹೃದಯದಲ್ಲಿ ಇರುತ್ತಾನೆಂಬ ಭಾವನೆಯನ್ನು ಇಟ್ಟುಕೊಳ್ಳೋಣ. ನಾನು ರಾಮನಿಗಿಂತ ಬೇರೆ ಅಲ್ಲ ಹಾಗೂ ಅವನು ನನ್ನ ಹೃದಯದಲ್ಲಿಯೇ ಇರುತ್ತಾನೆ ಎಂಬ ದೃಢವಾದ ನಿಶ್ಚಯ ಮಾಡಿ ಈ ಭಾವನೆಯನ್ನು ಬೆಳೆಸಬೇಕು.
ನಮ್ಮ ಪ್ರೇಮವನ್ನು ಪ್ರಪಂಚದಲ್ಲಿ ತೊಡಗಿಸಿರುತ್ತೇವೆ, ಅದನ್ನು ಭಗವಂತನಲ್ಲಿ ತೊಡಗಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.